ನಮ್ಮ ಪ್ರಹ್ಲಾದ್ ಜೋಶಿ ಅವರಿಗಾಗಿರ್ಬೋದು, Basavaraj Bommai ಅವರಿಗಾಗಿರ್ಬೋದು, ಈಗೇನು ಓಟ್ ಕೇಳ್ತಾ ಇದ್ದಾರಲ್ಲ, ನಾವು ಕೆಲಸ ಮಾಡೀವಿ, ನಮ್ಮನ್ನು ನೋಡ್ರಿ ಓಟ್ ಹಾಕ್ರಿ ಅಂತ ಯಾರೂ ಕೇಳ್ತಾ ಇಲ್ಲ. ಮೋದಿಗೆ ನೋಡಿ ಓಟ್ ಹಾಕ್ರಿ, ಮೋದಿಗೆ ನೋಡಿ ಓಟ್ ಹಾಕ್ರಿ ಅಂತ ಕೇಳ್ತಾ ಇದ್ದಾರೆ. ಆದರೆ ಉಳಿದೆಲ್ಲರೂ ಕೂಡ ಮೋದಿ ಹೆಸರಲ್ಲಿ ಇವರು ಐದು ವರ್ಷ ಮಜಾ ಮಾಡ್ತಾ ಇದ್ದಾರೆ. ಇಲ್ಲಿ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ, ಬಂದು ಭೇಟಿ ಕೊಡ್ರಿ ಅಂತ ಹೇಳಿದ್ರೆ ಸೌಜನ್ಯಕ್ಕೂ ಕೂಡ ಪ್ರಹ್ಲಾದ್ ಜೋಶಿ ಅವರು ಭೇಟಿ ಕೊಡಲಿಲ್ಲ. ಬಿ ಡಿ ಹಿರೇಮಠರು ಆರೋಗ್ಯ ಕೆಟ್ಟು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ ಅಂತೇಳಿ ನಾನೇ ಸ್ವತಃ ಬೊಮ್ಮಾಯಿ ಅವ್ರಿಗೆ ಫೋನ್ ಮಾಡಿ ಹೇಳಿದ್ರು ಸಹಿತ ಒಂದು ಮಾನವೀಯತೆಯ ದೃಷ್ಟಿಯಿಂದಲೂ ಕೂಡ ಇಡೀ ಉತ್ತರ karnataka ಕ್ಕೆ ಹೋರಾಟ ತಂದುಕೊಟ್ಟ ವ್ಯಕ್ತಿ ಆ ದೃಷ್ಟಿ ಇಟ್ಕೊಂಡು ಅವ್ರು ಬಂದು ಮಾತಾಡಿಸ್ಲಿಲ್ಲ. ಈ ಇಬ್ಬರು ವ್ಯಕ್ತಿಗಳನ್ನು ಮತದಾರರು ತಿರಸ್ಕಾರ ಮಾಡಬೇಕು ಅಂತಕ್ಕಂಥ ವಿಷಯವನ್ನು ತಿಳಿಸ್ತಾ ಇದ್ದೀವಿ. ಇವತ್ತು ರಾಜಕಾರಣಿಗಳು election ಬಂದಾಗ ಮಾತ್ರ ನಮ್ಮ ಮನೆ ಬಾಗಿಲಿಗೆ ಬಂದು ಕಾಲು ಹಿಡ್ಕೊಳ್ಳೋದು, ಕೈ ಹಿಡ್ಕೊಳ್ಳೋದು, ರಿಕ್ವೆಸ್ಟ್ ಮಾಡಿ ನಮಗೆ ಮತ ಹಾಕ್ರಿ ಅಂತೇಳಿ ಬೇಡ್ಕೊಳ್ತಾರೆ. ಗೆದ್ದು ಬಂದಮೇಲೆ ನಾವು ಕಾಲು ಹಿಡ್ಕೊಂಡ್ರೂ ಸಹಿತ ಅವ್ರ ಮಾತು ಕೇಳೋದಿಲ್ಲ. ಅಂಥ ಒಂದು ಉದಾಹರಣೆ ನಮ್ಮ ಅಖಿಲ karnataka ಬೇಡ ಜಂಗಮ ಸಂಘಟನೆ ವತಿಯಿಂದ ಬೆಂಗಳೂರು ಮಹಾನಗರದ ಫ್ರೀಡಂ ಪಾರ್ಕ್ನಲ್ಲಿ ನಾವು ಮತ್ತು ಬಿ ಡಿ ಹಿರೇಮಠರವರು ಸತ್ಯ ಪ್ರತಿಪಾದನಾ ಸತ್ಯಾಗ್ರಹ ಅಂತೇಳಿ ಎರಡು ನೂರ ತೊಂಬತ್ತಾರು ದಿನ ಹೋರಾಟವನ್ನು ಮಾಡಿದ್ವಿ. ನಮ್ಮ ಬೇಡಿಕೆ, ನಮ್ಮ ಜಾತಿ ಪ್ರಮಾಣ ಪತ್ರ ಸರಳೀಕರಣವಾಗಿ ಮಾಡಿಕೊಡ್ರಿ. ಒಬ್ಬೊಬ್ಬರು ಜಂಗಮರು ಜಾತಿ ಪ್ರಮಾಣ ಅರ್ಜಿ ಹಾಕಿದ್ರೆ ರಿಜೆಕ್ಟ್ ಮಾಡ್ತಕ್ಕಂಥದ್ದು, ಕೋರ್ಟಿಗೆ ಕಳಿಸ್ತಕ್ಕಂಥದ್ದು, ಬಡವರು ಮೊದಲೇ ಬಡವರು ಜಂಗಮರು ಬಡತನ ಇರ್ತೈತಿ, ಅದನ್ನೆಲ್ಲವೂ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬೊಮ್ಮಾಯಿ ಅವರಿದ್ದರು, ಅವರೆಲ್ಲ ಗಮನಕ್ಕೆ ಬಂದರೂ ಸಹಿತ ಹೋರಾಟ ಪ್ರಾರಂಭ ಮಾಡಿ ಎರಡು ದಿನ ಒಂದು ದಿನದಲ್ಲೇ ಅವಾಗ ಸಮಾಜ ಕಲ್ಯಾಣ ಸಚಿವರಾಗಿರ್ತಕ್ಕಂಥ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಬಂದು ನಿಮಗೆ ನಾಳೆನೇ ಸಂಜೆ ಆದೇಶ ತರ್ತೀವಿ ಅಂತ ಹೇಳ್ತಾರೆ. ನಾವೆಲ್ಲ ಭಾಳ ಸಂತೋಷ ಪಡ್ತೀವಿ. ಆಮೇಲೆ ಅವರು ಆ ಮಾತಿನಂಗೆ ನಡ್ಕೊಳ್ಳೋದಿಲ್ಲ. ಆ ಮನುಷ್ಯ ಒಳ್ಳೆ ವ್ಯಕ್ತಿ, ಆದರೆ ಯಾವ ಒತ್ತಡನೆಯನ್ನು ಆತ ನಮ್ಮ ಸಮಾಜಕ್ಕೆ ಕೊಡಬೇಕಾದ ಆದೇಶವನ್ನು ಕೊಡಲಿಲ್ಲ. ಮತ್ತು ನಾವು ಕರೆ ಕೊಟ್ಟಾಗ ಇಡೀ ರಾಜ್ಯದಿಂದ ಬೇಡ ಜಂಗಮರು ಭಾಳಷ್ಟು ಜನಗಳು ಬರ್ತಾ ಇದ್ದುದನ್ನು ನೋಡಿ ಈ ಸರ್ಕಾರ ತಡೆ ಹಿಡಿದು ಎಲ್ಲಿ ಬೇಕಲ್ಲಿ ಗಾಡಿಗಳನ್ನು ನಿಂದ್ರಿಸಿ ಅವರಿಗೆಲ್ಲ ನೀರಡಿಕೆ, ಊಟ ಇಲ್ದಂಗೆ ಭಾಳಷ್ಟು ತೊಂದರೆ ಕೊಟ್ಟಿರ್ತಕ್ಕಂಥ ಈ ಸರ್ಕಾರ. ಇವತ್ತು ಈ ಧಾರವಾಡ ಕ್ಷೇತ್ರದ ಏನು ಪ್ರಹ್ಲಾದ್ ಜೋಶಿಯವರು ಇದ್ದಾರಲ್ಲ, ಅವರು ಕೂಡ ಫ್ರೀಡಮ್ ಪಾರ್ಕ್ ಬರ್ತಾರೆ. ನಮ್ಮ ಪಕ್ಕದಲ್ಲಿ ಇನ್ನೊಂದು ಸಮಾಜದವರು ಹೋರಾಟ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರಿಗೆ ಹೋಗಿ ಮಾತಾಡಿಸ್ತಾರೆ, ಅವ್ರಿಗೆ ಸಾಂತ್ವನ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಅವ್ರು ಬಂದಿರತಕ್ಕಂಥ ಸುದ್ದಿ ತಿಳಿದಂತಕ್ಕಂಥ ನಮ್ಮ ಬೇಡ ಜಂಗಮ ಬಂಧುಗಳು, ಸರ್ ನಾವು ನಮ್ಮ ಕಲ್ಯಾಣ ಸ್ವಾಮೀಜಿಯವರು, ಬಿ ಡಿ ಹಿರೇಮಠರು ಭಾಳಷ್ಟು ದಿನದಿಂದ ಕೂತ್ಕೊಂಡಿದ್ದಾರೆ, ಅಲ್ಲಿ ಒಂದು ಸ್ವಲ್ಪ ಬಂದು ಹೋಗ್ರಿ ಸರ್ ಅಂತ ರಿಕ್ವೆಸ್ಟ್ ಮಾಡ್ತಾರೆ. ಬಿ ಡಿ ಹಿರೇಮಠರು ನಿಮ್ಮ ಕ್ಷೇತ್ರದವರು, ಧಾರವಾಡದಲ್ಲಿರೋರು, ಹೈಕೋರ್ಟ್ ಅಂತ ಅಂದ್ಕೊಟ್ಟಿರ್ತಕ್ಕಂಥ ಪುಣ್ಯಾತ್ಮರು, ಅವರು ಈ ಇಳೆ ವಯಸ್ಸಿನಲ್ಲಿ ಇಲ್ಲಿ ಸತ್ಯಾಗ್ರಹ ಮಾಡ್ತಾಯಿದ್ದಾರೆ, ಬಂದು ಭೇಟಿ ಕೊಡ್ರಿ ಅಂತ ಹೇಳಿದ್ರೆ ಸೌಜನ್ಯಕ್ಕೂ ಕೂಡ ಪ್ರಹ್ಲಾದ್ ಜೋಶಿ ಅವರು ಭೇಟಿ ಕೊಡಲಿಲ್ಲ. ಹತ್ತು ಹದಿನೈದು ಹೆಜ್ಜೆ ಪಕ್ಕದಲ್ಲಿರ್ತಕ್ಕಂಥ ಬೇರೆ ಸಮುದಾಯದ ಹೋರಾಟಕ್ಕೂ ನಮ್ಮ ಬೇಡ ಜಂಗಮರ ಹೋರಾಟಕ್ಕೂ ಬರಲಿಲ್ಲ, ಒಂದು ಪತ್ರ ಸಹಿತ ಕೊಡಲಿಲ್ಲ. ಹಾಗೆ ಬೊಮ್ಮಾಯಿಯವರು ಕೂಡ ಒಂದೆರಡು ಮೀಟಿಂಗ್ ಕರೀತಾರೆ, ಒಂದು ಸಮಿತಿ ರಚನೆ ಮಾಡ್ತಾರೆ, ಅಷ್ಟು ಮೂಗಿಗೆ ತುಪ್ಪ ಹಚ್ಚೋ ಕೆಲಸ ಮಾಡ್ತಾರೆ. ಆಗಲಿ ಎರಡು ನೂರ ತೊಂಬತ್ತೇಳು ದಿನ ಕುಂತಿರೋದಕ್ಕೆ ನಮ್ಗೆ ಯಾವಾಗೂ ಕೂಡ ಫಲವನ್ನು ಕೊಡೋದಿಲ್ಲ. ಬಿ ಡಿ ಹಿರೇಮಠರು ಆರೋಗ್ಯ ಕೆಟ್ಟು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ ಅಂತೇಳಿ ನಾನೇ ಸ್ವತಃ ಬೊಮ್ಮಾಯಿ ಅವ್ರಿಗೆ ಫೋನ್ ಮಾಡಿ ಹೇಳಿದ್ರು ಸಹಿತ ಒಂದು ಮಾನವೀಯತೆಯ ದೃಷ್ಟಿಯಿಂದಲೂ ಕೂಡ ಇಡೀ ಉತ್ತರ karnataka ಕ್ಕೆ ಹೋರಾಟ ತಂದುಕೊಟ್ಟ ವ್ಯಕ್ತಿ ಆ ದೃಷ್ಟಿ ಇಟ್ಕೊಂಡು ಅವ್ರು ಬಂದು ಮಾತಾಡಿಸ್ಲಿಲ್ಲ. ಇಂಥ ಸೌಜನ್ಯತೆ ಇಲ್ಲದ ಈ ರಾಜಕಾರಣಿಗಳು ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಮಾತ್ರ ನಾವು ಇವ್ರಿಗೆ ಪಾಠ ಕಲಿಸ್ಬೇಕು, ಉಳಿದ ಸಮಯದಲ್ಲಿ ಇವ್ರು ಯಾರೂ ಕೂಡ ಮಾತನ್ನು ಕೇಳೋದಿಲ್ಲ. ಅದಕ್ಕೆ ಈ ಇಬ್ಬರು ವ್ಯಕ್ತಿಗಳನ್ನು ಮತದಾರರು ತಿರಸ್ಕಾರ ಮಾಡಬೇಕು ಅಂತಕ್ಕಂಥ ವಿಷಯವನ್ನು ತಿಳಿಸ್ತಾ ಇದ್ದೀವಿ. ಹಾಗೆ ವಿಶೇಷವಾಗಿ ಇಡೀ ಪ್ರಜಾಪ್ರಭುತ್ವ ಬಂದಾಗಿಂದಲೂ ಸಹಿತ, ಸಂವಿಧಾನ ರಚನೆ ಆದಾಗಿಂದಲೂ ಸಹಿತ karnataka ದಲ್ಲಿ ನಮ್ಮ ಬೇಡ ಜಂಗಮರಿಗೆ election ಮೀಸಲಾತಿ ಕ್ಷೇತ್ರದಲ್ಲಿ ನಿಂದಿರಬೇಕು ಅಂಥೇಳಿ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಬೇಡ ಜಂಗಮ ಅಂತೇಳಿ ಸೇರಿಸ್ತಾರೆ. ನೂರ ಒಂದು ಪರಿಶಿಷ್ಟ ಜಾತಿಯಲ್ಲಿ ನಾವು ಕೂಡ ಬೇಡ ಜಂಗಮರು ಬರ್ತೀವಿ. ಅನೇಕ ಜನರು ಈ ಜಾತಿ ಸರ್ಟಿಫಿಕೇಟಿನಿಂದ ಕೆಲವರು ಹೋರಾಟ, ಕೋರ್ಟ್ ಹೋರಾಟ ಮಾಡಿ ಸವಲತ್ತನ್ನು ಪಡೆದಿದ್ದಾರೆ. ಆದರೆ ಎಲ್ಲರಿಗೂ ಕೂಡ ಸರಳೀಕರಣವಾದ ಜಾತಿ ಪ್ರಮಾಣ ಪತ್ರವನ್ನು ಸರ್ಕಾರ ಕೊಡ್ತಾ ಇಲ್ಲ. ಬರೀ ಬೇಡ ಜಂಗಮರಿಗೆ ಅಷ್ಟೇ ಅಲ್ಲ, ತೊಂಬತ್ತೊಂಬತ್ತು ಜಾತಿಯವರಿಗೂ ಕೂಡ ಅನ್ಯಾಯ ಮಾಡ್ತಾ ಇದ್ದಾರೆ. ಆ ತೊಂಬತ್ತೊಂಬತ್ತು ಜಾತಿಯವರಿಗೂ ಕೂಡ ಸರಳೀಕರಣದ ಜಾತಿ ಪ್ರಮಾಣ ಪತ್ರದ ಆದೇಶ ಹೊರಡಿಸ್ರಿ ಅಂತ ಹೇಳಿ ನಾವು ಕೂತಿರ್ತಕ್ಕಂಥ ಹೋರಾಟಕ್ಕೆ ಈ ಸರ್ಕಾರ ನಾವು ಬೆಲೆ ಕೊಡಲಿಲ್ಲ. ಭಾಳ ಜನ ಕೇಳ್ತಾರೆ, ಮ್ಯಾಲೆ ನೋಡಿ ಓಟ್ ಹಾಕ್ರಿ, ಮ್ಯಾಲೆ ನೋಡಿ ಓಟ್ ಹಾಕ್ರಿ ಅಂತೇಳಿ. ಇವರಿಗೆ ನೈತಿಕತೆ ಇಲ್ಲ, ನಮ್ಮನ್ನು ನೋಡಿ ಓಟ್ ಹಾಕ್ರಿ ಅಂಥೇಳಿ. ಯಾರಿಗೆ? ನಮ್ಮ ಪ್ರಹ್ಲಾದ್ ಜೋಶಿ ಅವರಿಗಾಗಿರ್ಬೋದು, Basavaraj Bommai ಅವರಿಗಾಗಿರ್ಬೋದು, ಈಗೇನು ಓಟ್ ಕೇಳ್ತಾ ಇದ್ದಾರಲ್ಲ, ನಾವು ಕೆಲಸ ಮಾಡೀವಿ, ನಮ್ಮನ್ನು ನೋಡ್ರಿ ಓಟ್ ಹಾಕ್ರಿ ಅಂತ ಯಾರೂ ಕೇಳ್ತಾ ಇಲ್ಲ. ಮೋದಿಗೆ ನೋಡಿ ಓಟ್ ಹಾಕ್ರಿ, ಮೋದಿಗೆ ನೋಡಿ ಓಟ್ ಹಾಕ್ರಿ ಅಂತ ಕೇಳ್ತಾ ಇದ್ದಾರೆ. ಯಾರೇ ಒಬ್ಬರು ಸಾಂಸಾರಿಕವಾಗಿ ವಿಚಾರವಾಗಿ ನಿಮಗೆ ಉದಾಹರಣೆ ಕೊಡಬೇಕಾದ್ರೆ, ಒಬ್ಬ ಯಜಮಾನ ತನ್ನ ಮಗಳನ್ನು, ಕನ್ಯೆಯನ್ನು ಯಾರಿಗಾದರೂ ಕೊಡಬೇಕಾದ್ರೆ ಆ ಮನೆಯಲ್ಲಿ ಮಂತ ಮನೆಯಲ್ಲಿರ್ತಕ್ಕಂಥ ಹಿರಿಯರಿಗೆ ನೋಡಿ ಕನ್ಯೆ ಕೊಡ್ತಾನೋ, ವರಕ್ಕೆ ನೋಡಿ ಕನ್ಯೆ ಕೊಡ್ತಾನೋ?
ಹಿರಿಯರು ನೋಡಿ ಕನ್ಯೆ ಕೊಟ್ಟರೆ ಏನು ಗತಿ ಆಗ್ತೈತಿ? ವರ ಕುಡುಕ ಕೆಡಕ ಇದ್ದ ಅಂತಂದರೆ ಅಂಥವ್ರಿಗೆ ಕನ್ಯೆ ಕೊಟ್ಟರೆ ಏನಾಗ್ತೈತಿ? ಹಾಗೆ ನಾವು ಮತವನ್ನು ಕೂಡ ಹಾಕಬೇಕಾದ್ರೆ ಕನ್ಯೆಯ ಕೊಡುವಾಗ ಎಷ್ಟು ವಿಚಾರ ಮಾಡ್ತೀವೋ ನಾವು ಮತವನ್ನು ಕೊಡುವಾಗ ಕೂಡ ಅಷ್ಟೇ ವಿಚಾರ ಮಾಡುವಂಥ ಸಂದರ್ಭ ಇದೆ. ಹೀಗಾಗಿ ನಾವು ಸ್ವಾಮೀಜಿಯರುಗಳೇ ಆಗಿ ಎಲ್ಲ ಜಾತಿಯರಿಗೆ ಹಿತವನ್ನು ಬಯಸ್ತಕ್ಕಂಥದ್ದು, ಎಲ್ಲ ಜನಗಳು ಮತದಾನವನ್ನು ಮಾಡುವಂಥದ್ದು ತಿಳಿಸ್ಬೇಕು ಅಂತೇಳಿ ನಾವು ಈ ಸಂದರ್ಭದಲ್ಲಿ ಬಂದಿದ್ದೀವಿ. ಆದರೆ ಉಳಿದೆಲ್ಲರೂ ಕೂಡ ಮೋದಿ ಹೆಸರಲ್ಲಿ ಇವರು ಐದು ವರ್ಷ ಮಜಾ ಮಾಡ್ತಾ ಇದ್ದಾರೆ, ಯಾವುದೇ ಅಭಿವೃದ್ಧಿ ಕಾರ್ಯವನ್ನು ಮಾಡ್ತಾ ಇಲ್ಲ. ಏನು ಸಾಧಿಸಿರಿ ಅಂತ ಕೇಳಿದ್ರೆ ಇವ್ರ ಹತ್ರ ಉತ್ತರ ಇಲ್ಲ. ಏನು ಹೇಳ್ತಾರೆ? ಮೋದಿಗೆ ನೋಡ್ರಿ, ಮೋದಿಗೆ ನೋಡ್ರಿ ಅಂತೇಳಿ. ಆ ಪುಣ್ಯಾತ್ಮನ ಹೆಸರಲ್ಲಿ ಇವರು ಗೆದ್ದು ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಲಾರ್ದೆ ಬಂದಿದ್ದಾರೆ. ಅನೇಕ ಜನ ಆ ಪಕ್ಷದಲ್ಲಿ ಆ ನೋವನ್ನು ಅನುಭವಿಸಿದವರಿದ್ದಾರೆ. ಯಾರು ಕೂಡ ಧೈರ್ಯವಾಗಿ ಹೇಳಲಿಕ್ಕೆ ಬರೋದಿಲ್ಲ. ಉಚ್ಚಾಟನೆ ಮಾಡೋದು, ಬೇರೆ ರೀತಿ ತೊಂದರೆ ಕೊಡೋದು, ಇಡಿಯವ್ರನ್ನ ಬಿಡೋದು, ಹೀಗೆಲ್ಲ ಮಾಡ್ತಾರಂತೇಳಿ ಆ ಪಕ್ಷದ ಕಾರ್ಯಕರ್ತರು ಕೂಡ ಮುಂದಲಿಕ್ಕೆ ಬರ್ಲಿಕ್ಕೆ ಥರ ಇದ್ದಿಲ್ಲ. ಹೀಗಾಗಿ ನಾಡಿನಲ್ಲಿ ಎಲ್ಲವನ್ನು ತಿಳ್ಕೊಂಡಿರ್ತಕ್ಕಂಥ ನಾವು ಸ್ವಾಮೀಜಿಯವರು ಇವತ್ತು ನಾಳೆ ಒಂದು ದಿವಸ ಬಿಟ್ಟರೆ ನಾಡ್ದು ಮತದಾನ ಆಗ್ತಾಯಿದೆ. ನಾವು ಅವ್ರಿಗೆ ಹಾಕ್ರಿ ಇವ್ರಿಗೆ ಹಾಕ್ರಿ ಅಂತ ಹೇಳೋದಿಲ್ಲ. ಆದರೆ Basavaraj Bommai ಅವರಿಗೆ ಮತ್ತು ಪ್ರಹ್ಲಾದ್ ಜೋಶಿ ಅವರಿಗೆ ಯಾವ ಕಾರಣಕ್ಕೂ ಓಟನ್ನು ಹಾಕಬೇಡ್ರಿ ಅಂತ ಹೇಳ್ತಾ ಇದ್ದೀವಿ. ಯಾಕಂದರೆ ಸ್ವತಃ ನಾವು ಎರಡು ನೂರ ತೊಂಬತ್ತಾರು ದಿನ ಬೆಂಗಳೂರು ಫ್ರೀಡಮ್ ಪಾರ್ಕ್ನಲ್ಲಿ ಮಳೆ, ಬಿಸಿಲು, ಚಳಿ, ಹಸಿವೆ ಯಾವುದು ಲೆಕ್ಕಿಸಲ್ಲದೆ ನಾವು ತೊಂಬತ್ತೊಂಬತ್ತು ಜನರ ಅನುಕೂಲಕ್ಕಾಗಿ ಒಂದು ಸಣ್ಣ ಆದೇಶಕ್ಕಾಗಿ ಕಾನೂನು ಪರವಾಗಿ, ಸಂವಿಧಾನ ಪರವಾಗಿ, ಕೋರ್ಟ್ ಆದೇಶಗಳಿದ್ದರೂ ಸಹಿತ, ಕುಲಶಾಸ್ತ್ರ ಅಧ್ಯಯನ ಇದ್ದರೂ ಸಹಿತ, ಈ ಎಲ್ಲ ಆದೇಶಗಳು ಇಷ್ಟು ರಿಕಾರ್ಡ್ಸ್ ಇದ್ದರೂ ಸಹಿತ ನಮಗೆ ಅನ್ಯಾಯವನ್ನು ಮಾಡಿರ್ತಕ್ಕಂಥ ಸರ್ಕಾರ, ಅದಕ್ಕೆ ನಮಗೆ ನ್ಯಾಯ ಕೊಟ್ಟಿಲ್ಲ. ಇವರನ್ನು ಮತದಾರರು ತಿರಸ್ಕಾರ ಮಾಡಬೇಕು ಅಂತಕ್ಕಂಥದ್ದು ನಾವು ಕೇಳ್ಕೊಳ್ತಾ ಇದ್ದೀವಿ. ಕಾಂಗ್ರೆಸ್ ಸರ್ಕಾರ ನಮ್ಮ ಜಂಗಮರಿಗೆ ಒಂದು ಟಿಕೆಟನ್ನು ಕೊಟ್ಟಿದೆ, ಹಾವೇರಿ ಮತ್ತು ಗದಗ ಲೋಕಸಭಾ ಕ್ಷೇತ್ರದಿಂದ ಆನಂದ್ ಗಡ್ಡದೇವ್ರ ಮಠ ಅಂತೇಳಿ. ಅವ್ರ ವಿರುದ್ಧ ನಮ್ಮ ಬೊಮ್ಮಾಯಿಯವರು ಸ್ಪರ್ಧೆ ಮಾಡಿದ್ದಾರೆ. ಇವತ್ತು ಬೊಮ್ಮಾಯಿಗೆ ಹಾವೇರಿಯಲ್ಲಿ ಜನ ಗೋ ಬ್ಯಾಕ್ ಅಂತೇಳಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ನಿಮಗೆಲ್ಲ ಮಾಧ್ಯಮದವ್ರಿಗೆ ಗೊತ್ತಿರ್ಬೋದು. ಅಲ್ಲಿ ರಸ್ತೆ ಸರಿ ಇಲ್ಲ, ಇವತ್ತಿಗೂ ವಿದ್ಯಾರ್ಥಿಗಳಿಗೊಂದು ಪಾಲಿಟೆಕ್ನಿಕ್ ಕಾಲೇಜ್ ಇಲ್ಲ, ಒಂದು I T I college ಇಲ್ಲ. ನಾನು ಪ್ರದೇಶ ಎಲ್ಲವನ್ನು ಜಾಗೃತಿ, ಓಟ್ ಹಾಕೋ ಜಾಗೃತಿ ಮಾಡೋಕ್ಕೆ ಹೋದಾಗ ಬಂದಿರತಕ್ಕಂಥ ವರದಿ, ಮುಖ್ಯಮಂತ್ರಿ ಆದ ಸಂದರ್ಭದಲ್ಲೇ ಇವರು ಅಭಿವೃದ್ಧಿ ಮಾಡಲಿಲ್ಲ, ಕ್ಷೇತ್ರಾಭಿವೃದ್ಧಿ ಮಾಡಲಿಲ್ಲ. ಇನ್ನು ಎಂ ಪಿ ಇಂಥವ್ರು ಎಂ ಪಿ ಆದ್ರೆ ಏನು ಗತಿ ಅಂತಕ್ಕಂಥ ಇವತ್ತು ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಎಲ್ಲ ಭೇದ ಭಾವವನ್ನು ಬಿಟ್ಟು ಎಲ್ಲರೂ ಕೂಡ ಬೊಮ್ಮಾಯಿ ಅವ್ರನ್ನ ತಿರಸ್ಕಾರ ಮಾಡ್ತಾ ಇದ್ದಾರೆ. ಹಾಗೆ ಧಾರವಾಡ ಲೋಕಸಭಾ ಲೋಕಸಭಾ ಕ್ಷೇತ್ರದಲ್ಲಿ ಪ್ರಹ್ಲಾದ್ ಜೋಶಿ ಅವರನ್ನು ಕೂಡ ತಿರಸ್ಕಾರ ಮಾಡ್ತಾ ಇದ್ದಾರೆ.
ನಿಜಕ್ಕೂ ಬೊ ಬೊಮ್ಮಾಯಿಯವರು ಎಷ್ಟು ಅಭಿವೃದ್ಧಿ ಮಾಡಬೇಕಾಗಿತ್ತು ಉತ್ತರ karnataka ಅಂದರೆ ರಾಜಕಾರಣಿಗಳಿಗೆ ನಿರ್ಲಕ್ಷ್ಯ ಆಗಿದೆ. ನಮ್ಮ ಈ ಭಾಗದ ನೀರಾವರಿ ಯೋಜನೆಗಳಾಗಿರ್ಬೋದು, ಅನ್ಯರ ಕನ್ನಡ ಪರ ಹೋರಾಟಗಳಾಗಿರ್ಬೋದು, ಯಾವುದು ಕೂಡ ಲಕ್ಷ್ಯ ಕೊಡೋದಿಲ್ಲ. ಅದೇ mangaluru, ಮಂಡ್ಯ, ಮೈಸೂರು ಕಡೆ ಆದರೆ ಎಷ್ಟು ಲಾ ಕಾಳಜಿ ವಹಿಸ್ತಾರೆ. ಆ ಕಡೆ ಅಭಿವೃದ್ಧಿ ಆದಂಗೆ ಈ ಉತ್ತರ karnataka ಅಭಿವೃದ್ಧಿ ಆಗಿಲ್ಲ. ಇಂಥವರಿಗೆಲ್ಲ ಮುಖ್ಯಮಂತ್ರಿ ಅಂತಕ್ಕಂಥ ಅವಕಾಶಗಳಿದ್ದಾಗ ಸಾವಿರಾರು ಕೋಟಿ ತಂದು ಅಭಿವೃದ್ಧಿ ಮಾಡೋಕ್ಕೆ ಏನಾಗಿತ್ತು ಇವರಿಗೆಲ್ಲ? ಈಗ ಮನೆ ಮನೆ ಓಟ್ ಬೇಕು ಓಟ್ ಬೇಕು ಅಂತ ಕೇಳ್ತಾರೆ ಎಷ್ಟೋ ಜನ. ನಾನು ಬೆಂಗಳೂರಲ್ಲಿ ನೂರು ದಿನ ಮನೆಗೆ ಹೋಗಿದ್ದೀನಿ, ಬೆಳಗ್ಗೆ ಮತ್ತು ಸಾಯಂಕಾಲ. ಒಬ್ಬ ಕಾವಿದಾರಿ ಅಂತೇಳಿ ಒಳಗೆ ಗೌರವದಿಂದ ಕೂಡ್ಸೋದು ಬಿಟ್ಟು ಬಾಗಿಲು ಮುಂದೆ ಒಂದೊಂದು ಗಂಟೆ ಎರಡೆರಡು ಗಂಟೆ ಕಾದಿದ್ದೀವಿ ನಾವು. ಕಾದಿದ ಕೂಡಲೇ ಏನಂತಿದ್ರು, ಇಲ್ರಿ ಆ ಕಡೆ ಬಾಗಿಲು ಆಸೆ ಹೋದ್ರು ಅಂತ ಹೇಳ್ತಿದ್ರು. ಒಬ್ಬ ಮುಖ್ಯಮಂತ್ರಿಗಳಾಗಿ, ಬಡವರು ಬಗ್ಗರು ಕಾವಿದಾರಿಗಳಾಗಿ, ನಾವು ಸಮಾಜ ಸುಧಾರಕರು, ಜಾತಿ ಉದ್ಧಾರ ಮಾಡೋರಲ್ಲ, ಎಲ್ಲ ಜಾತಿಯನ್ನು ಆಶೀರ್ವಾದ ಮಾಡಿದವರು, ಉದ್ಧಾರ ಮಾಡಿದವರು, ಉದ್ಧಾರ ಮಾಡುವಂಥವ್ರು. ಅದಕ್ಕೆ ನಮ್ಮ ಸ್ವಾಮೀಜಿಗಳಿಗೆ ಇಷ್ಟು ನೋವಾಗಿದೆ ಅಂತಂದರೆ ಇನ್ನು ಸಾಮಾನ್ಯರು ಯಾರೂ ಕೂಡ ಧ್ವನಿ ಎತ್ತುವಂಥ ಪರಿಸ್ಥಿತಿ ಇಲ್ಲ.